ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ದತ್ತಾತ್ರೇಯಾಷ್ಟಕ ಸ್ತೋತ್ರದ ತಾತ್ಪರ್ಯ. ಜಟಾಧಾರಿಯು ಶೂಲಾಧಾರಿಯು ದಯಾಸಾಗರನು ಸಕಲ ರೋಗಗಳನ್ನು ಪರಿಹರಿಸುವನು ಆದ ದತ್ತಾತ್ರೇಯನೇ, ನಿನಗೆ ನಮಸ್ಕಾರ. ಈ ಸ್ತೋತ್ರಕ್ಕೆ ನಾರದರೇ ಋಷಿಗಳು. ಇದು ಅನುಷ್ಟುಪ್ ಛಂದಸ್ಸಿನಲ್ಲಿ ರಚಿತವಾಗಿದೆ. ದತ್ತಾತ್ರೇಯನೇ ಈ ಸ್ತೋತ್ರದ ಆರಾಧ್ಯ ದೇವತೆ. ಆತನ ಪ್ರೀತ್ಯರ್ಥವಾಗಿ ಜಪಿಸಬೇಕು. ಈ ಜಗತ್ತಿನ ಸೃಷ್ಟಿಕರ್ತನು, ಪಾಲಕನು, ಸಂಹಾರಕನು, ಸಂಸಾರವೆಂಬ ಪಾಶದಿಂದ ಬಿಡುಗಡೆ ಮಾಡುವವನೂ ಆದ ಹೇ ದತ್ತಾತ್ರೇಯ, ನಿನಗೆ ನಮನ. ಮುಪ್ಪು ಜನನಗಳನ್ನು ನಿವಾರಿಸಿ ದೇಹವನ್ನು ಪವಿತ್ರಗೊಳಿಸುವ ದಿಗಂಬರನೂ ದಯಾರೂಪಿಯೂ ಆದ ಹೇ ದತ್ತಾತ್ರೇಯ, ನಿನಗೆ ನಮಸ್ಕಾರ. ಕರ್ಪೂರದಂತೆ ಶುದ್ಧ ಶ್ವೇತಕಾಂತಿಯ ದೇಹದ ಬ್ರಹ್ಮರೂಪಿಯಾದ ವೇದಾದಿಶಾಸ್ತ್ರ ಪರಿಣಿತನಾದ ಹೇ ದತ್ತಾತ್ರೇಯನೇ, ನಿನಗೆ ವಂದನೆ. ಸಣ್ಣ ದೊಡ್ಡ ರೂಪಗಳು, ಹೆಸರು ಗೋತ್ರಗಳ ಮಿತಿಗೆ ಸಿಲುಕದ ಪಂಚಭೂತಗಳನ್ನೇ ಸೃಜಿಸಿದ ದತ್ತಾತ್ರೇಯನಿಗೆ ನಮಸ್ಕಾರ. ಯಜ್ಞಗಳ ಹವಿಸ್ಸನ್ನು ಸ್ವೀಕರಿಸುವ ಯಜ್ಞರೂಪಿಯೂ ಯಜ್ಞಪ್ರಿಯನೂ ತಪೋನಿರತನೂ ಆದ ದತ್ತಾತ್ರೇಯನೇ, ನಿನಗೆ ನಮನ. ಮೊದಲು ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಕೊನೆಯಲ್ಲಿ ಮಹೇಶ್ವರ ರೂಪಿಯಾದ ದತ್ತಾತ್ರೇಯನೇ, ನಿನಗೆ ನಮಸ್ಕಾರ. ಬೋಧರೂಪನೂ ಯೋಗರೂಪಿಯೂ ಜಿತೇಂದ್ರಿಯನ ಜ್ಞಾನಿಯೂ ಆದ ದತ್ತಾತ್ರೇಯನೇ, ನಿನಗೆ ನಮನಗಳು. ದಿವ್ಯ ಮಂಗಳ ರೂಪನೂ ಪರಮಾತ್ಮನೂ ಆದ ದತ್ತಾತ್ರೇಯನಿಗೆ ವಂದನೆ. ಭರತಖಂಡದ ಜಂಬೂದ್ವೀಪದ ಮಾತಾಪುರದಲ್ಲಿ ನೆಲೆಸಿರುವ ದತ್ತಾತ್ರೇಯನೇ, ನಿನಗೆ ನಮಸ್ಕಾರ. ತನ್ನ ಕೈಗಳಲ್ಲಿ ಸ್ವರ್ಣಮಯ ಭಿಕ್ಷಾಪಾತ್ರೆಯನ್ನು ಹಿಡಿದು ಗ್ರಾಮ ಮನೆಗಳಲ್ಲಿ ನಾನಾ ಬಗೆಯ ಸ್ವಾದಿಷ್ಟ ಭಿಕ್ಷೆ ಸ್ವೀಕರಿಸುವ ದತ್ತಾತ್ರೇಯ, ನಿನಗೆ ನಮಸ್ಕಾರಗಳು. ಜ್ಞಾನೋಪದೇಶಕ ಭಂಗಿಯ ಆಕಾಶ ಭೂಮಿಗಳಲ್ಲಿ ವ್ಯಾಪಿಸಿರುವ ಜ್ಞಾನರೂಪಿಯಾದ ಈ ದತ್ತಾತ್ರೇಯ, ನಿನಗೆ ವಂದನೆಗಳು. ಹೇ ಅವಧೂತ, ಆನಂದರೂಪಿ ಪರಬ್ರಹ್ಮನೇ, ಶರೀರಿಯೂ ಶರೀರರಹಿತನೂ ಆದ ಮಾಯಾರೂಪಿ ದತ್ತ, ನಿನಗೆ ವಂದನೆಗಳು. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪಾರಾಯಣ. ಸತ್ಯರೂಪನೇ, ಧರ್ಮರೂಪಿಯೇ, ಸತ್ಯಕ್ಕೆ ಆಶ್ರಯನೇ, ಸರ್ವರಿಗೂ ಆಧಾರನೇ, ನಿನಗೆ ವಂದನೆಗಳು. ಶೂಲ ಅಭಯ ಗದೆಗಳನ್ನು ತೋರಿಸಿ, ತುಳಸಿ ಮಾಲೆಯನ್ನು ಕಂಠದಲ್ಲಿ ಧರಿಸಿ ಯಜ್ಞೋಪವೀತಧಾರಿ ದತ್ತನೇ, ನಿನಗೆ ನಮನ.
ಹೇ ಪರಮಾತ್ಮ, ನೀನು ಸರ್ವರೂಪನು, ಪರಮಾತ್ಮನು, ತ್ರಿಮೂರ್ತಿಗಳ ಏಕರೂಪಿಯೂ ಆಗಿರುವೆ. ನಿನಗೆ ನಮನಗಳು. ಹೇ ಲಕ್ಷ್ಮೀಪತಿ, ಸಗುಣ ನಿರ್ಗುಣ ರೂಪಿಯೇ, ನಿನಗೆ ವಂದನೆ. ಶತ್ರುಗಳನ್ನು ನಾಶಪಡಿಸಿ ಜ್ಞಾನವನ್ನು ನೀಡಿ ಸಕಲ ಪಾಪಗಳನ್ನು ಪರಿಹರಿಸುವ ಈ ಸ್ತೋತ್ರವನ್ನು ಪಠಿಸಿದರೆ ಸಕಲಾಭೀಷ್ಟಗಳು ದೊರೆತು ದತ್ತದೇವನ ದರ್ಶನವಾಗುತ್ತದೆ. ಈ ಸ್ತೋತ್ರವು ದತ್ತಾತ್ರೇಯ ಸ್ವಾಮಿಯರ ದಯೆಯಿಂದ ನಾರದರಿಂದ ರಚಿತವಾಯಿತು ಎಂಬಲ್ಲಿಗೆ ಶ್ರೀ ದತ್ತಾತ್ರೇಯ ಸ್ತೋತ್ರದ ತಾತ್ಪರ್ಯ ಮುಗಿಯಿತು.